ನೈಕಾ ಬಿಡಿ, ಪರ್ಪಲ್ ಬಿಡಿ, ಮಿಂತ್ರಾ ಬಿಡಿ, ಕಲ್ಟ್ ಅಲ್ಲಿ ಆಫರ್ಸ್ ನಡೆಯುತ್ತೆ ಅವಾಗ ಅವಾಗ. ಮೊಬೈಲ್ ಒಂದ್ ಕೈಯಲ್ಲಿದ್ರೆ ಸಾಕು, ಐದರ್ Instagram ರೀಲ್ಸ್ ಅನ್ನ ಸ್ಕ್ರಾಲ್ ಮಾಡ್ತಾ ಇರ್ತೀನಿ, ಇಲ್ದಿದ್ರೆ ಶಾಪಿಂಗ್ ಏನಾದ್ರೂ ಇದೆಯಾ ಅಂತ ಚೆಕ್ ಮಾಡ್ತಾ ಇರ್ತೀನಿ. ಜಾಸ್ತಿಯಾಗಿ ನಾನು ಹುಡ್ಕೋದು ಮೇಕಪ್ ಅಲ್ಲಿ, ಸ್ಕಿನ್ ಕೇರ್ ಅಲ್ಲಿ ಅಂಡ್ ಸ್ವಲ್ಪ ಕ್ಲೋತ್ಸ್, ಶೂಸಸ್, ಆ ತರ ಐಟಮ್ಸ್ ಗಳನ್ನ ನಾನು ಶಾಪ್ ಮಾಡ್ತಾನೇ ಇರ್ತೀನಿ. ಅದೇ ರೀತಿ ನಾನು ಹುಡುಕುವಾಗ ಹುಡುಕುವಾಗ ಮಿಂತ್ರಾದಲ್ಲಿ ನಾನು ಕೆಲವು ಬ್ಯೂಟಿ ಐಟಮ್ಸ್ ಗಳನ್ನ, ಟೂಲ್ಸ್ ಗಳನ್ನ ಅಂಡ್ ಕೆಲವು ಮೇಕಪ್ ಐಟಮ್ಗಳನ್ನ, ಎರಡೇ ಆಯ್ತಾ, ಎರಡು ಮೇಕಪ್ ಐಟಮ್ಗಳನ್ನ ತಂದಿದ್ದೀನಿ. ಅಂಡ್ ಅದ್ರ ಜೊತೆ ಕಲ್ಟ್ ಅಂತ ಒಂದು ಆಪ್ ಇದೆ ಆಯ್ತಾ. ನೀವು ಆಕ್ಚುಲಿ ನೈಕಾ ಬಿಡಿ, ಪರ್ಪಲ್ ಬಿಡಿ, ಮಿಂತ್ರಾ ಬಿಡಿ, ಕಲ್ಟ್ ಅಲ್ಲಿ ಆಫರ್ಸ್ ನಡೆಯುತ್ತೆ ಅವಾಗ ಅವಾಗ. ಅಂಡ್ ಆ ಆಫರ್ಸ್ is mind blowing ಆಯ್ತಾ. ಯಾಕಂದ್ರೆ ಅವರದ್ದು ಪ್ರಾಡಕ್ಟ್ ಮೇಲೆ ಆಫರ್ ಇರಲ್ಲ, ಬಟ್ ಸೈಟ್ ವೈಡ್ ಆಫರ್ ಇರುತ್ತೆ. ಅಂಡ್ ಆಫರ್ಸ್ ಕೂಡ ಹೇಗೆ ಗೊತ್ತುಂಟಾ, fifty percent off, three thousand five hundred ತಕೊಂಡ್ರೆ one thousand five hundred off, and five thousand ಅಷ್ಟು ತಕೊಂಡ್ರೆ two thousand five hundred off. Mind blowing. ನೀವು ಯಾವುದೇ ಪ್ರಾಡಕ್ಟ್ ತಗೊಳ್ಳಿ, it doesn't matter, ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆಫ್ ಸಿಕ್ಕೇ ಸಿಗುತ್ತೆ. ಆ ತರದ್ದೇ ಆಫರ್ ಅಲ್ಲಿ ನಾನು ಕಲ್ಟ್ ಆಪ್ ಇಂದ ಒಂದ್ ಎರಡ್ ಮೂರು ಪ್ರಾಡಕ್ಟ್ಸ್ ಅನ್ನು ತಂದಿದ್ದೀನಿ. ಅವುಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಲಿಕ್ಕಿದ್ದೀನಿ. ನಾನ್ ತಂದಿರೋದು ಈ ಎರಡು ಪ್ರಾಡಕ್ಟ್. ಇದು ಆಕ್ಚುಲಿ ನಂಗೆ ಗೊತ್ತಿಲ್ಲ ಇದು ಹೊಸ ಬ್ರ್ಯಾಂಡಾ ಏನು ಅಂತ, ಅಲ್ಲ ಡೂಪ್ಸ್ ಕ್ರಿಯೇಟ್ ಮಾಡೋ ಬ್ರ್ಯಾಂಡ್ ಅಂತ ಅಂತ. ಇದು ಆಕ್ಚುಲಿ ಕಲರ್ಸ್ ಕ್ವೀನ್ ಅಂತ ಒಂದು ಬ್ರ್ಯಾಂಡ್ ಇಂದ ನಾನು ಎರಡು ಪ್ರಾಡಕ್ಟ್ಸ್ ಅಂತ ತಂದಿದ್ದೀನಿ. ಒಂದು ಇದು ಮೇಕಪ್ ಬ್ರಷ್ ಅಂಡ್ ಇನ್ನೊಂದು ಕಲರ್ ಕಾಜಲ್. ಸೊ ಇದೆರಡನ್ನ ನಾನು ತರಿಸಿದ್ದೀನಿ. ಇದನ್ನ ನೋಡುವಾಗ ನಿಮ್ಗೆ ಏನಾದ್ರೂ ನೆನಪು ಬರುತ್ತಾ? ಆಕ್ಚುಲಿ ಮಾರ್ಸ್ ಅವರದ್ದು ಈ ತರದೇ ಒಂದು ಮಲ್ಟಿ ಫಂಕ್ಷನಲ್ ಬ್ರಷ್ ಇದೆ. ಅದ್ರದ್ದು ಹೆಸರೇನೋ ನಂಗೆ ಗೊತ್ತಿಲ್ಲ, ಬಟ್ it's very expensive ಆಯ್ತಾ. I think ಅದಕ್ಕೆ ಒಂದು ಸೆವೆನ್ ನೈಂಟಿ ನೈನ್ ಏನೋ ಪ್ರೈಸ್ ಇದೆ. ಅಂಡ್ ಅದ್ರ ತರಾನೇ ಈ ಕಲರ್ಸ್ ಕ್ವೀನ್ ಅವರು ಈ ತರದೊಂದು ಬ್ರಷ್ ತೆಗ್ದಿದ್ದಾರೆ. ಅಂಡ್ ಇದ್ರದ್ ಪ್ರೈಸ್ ನೋಡಿದ್ರೆ ಶಾಕ್ ಆಗ್ಬೇಕು. This is just for four forty nine. And ಮಿಂತ್ರಾದಲ್ಲಿ ಇನ್ನೂ ಡಿಸ್ಕೌಂಟ್ ಆಗಿ ನನ್ಗೆ I think three sixty ರುಪೀಸಿಗೇನೋ ಸಿಕ್ಕಿತ್ತು. ಅಂಡ್ ಇದ್ರಲ್ಲಿ ಹೇಗಂದ್ರೆ ಈ ತರ ಬ್ರಷ್ ಬರುತ್ತೆ. ಒಂದ್ ಸೈಡ್ ಅಲ್ಲಿ ಫೌಂಡೇಶನ್ ಬ್ಲೆಂಡ್ ಮಾಡ್ಲಿಕ್ಕೆ ಒಂದ್ ಬ್ರಷ್ ಇದೆ, ಇನ್ನೊಂದ್ ಸೈಡ್ ಅಲ್ಲಿ ಬ್ಲಷ್ ಪೌಡರ್ ಗಳನ್ನ ಹಾಕ್ಲಿಕ್ಕೆ. ಅಂಡ್ ಒಳಗೆ ಈ ತರ ಓಪನ್ ಮಾಡ್ಬೋದು ಆಯ್ತಾ ಇದನ್ನ. ಸೊ ಎರಡ್ ಬ್ರಷ್ ನಿಮ್ಗೆ I brushes ಸಿಗುತ್ತೆ. ಇದ್ರದ್ದು ಮೇನ್ ಯೂಸ್ ಏನಂದ್ರೆ, ನಾವು ಟ್ರಾವೆಲಿಗೆಲ್ಲ ಹೋಗುವಾಗ ನಾವು ನೂರಾರು ಬ್ರಷ್ ಗಳನ್ನು ಕ್ಯಾರಿ ಮಾಡ್ಬೇಕಂತಿಲ್ಲ, ಇದು ಒಂದ್ ಬ್ರಷ್ ಇದ್ರೆ ಸಾಕು ನಮ್ಗೆ ಆಲ್ಮೋಸ್ಟ್ ಎಲ್ಲದಕ್ಕೂ. ಈ ಬ್ರಷ್ ಇದೆಯಲ್ಲ ಕನ್ಸೀಲರಿಗೂ ಯೂಸ್ ಮಾಡ್ಬೋದು. ಸೊ ಆತರ ಆಲ್ಮೋಸ್ಟ್ ಎಲ್ಲ ಮೇಕಪ್ ಪ್ರಾಡಕ್ಟ್ಸ್ ಗಳಿಗೆ ಒಂದ್ ಬ್ರಷ್ ಅನ್ನು ನಾವು ಕ್ಯಾರಿ ಮಾಡಿದ್ರೆ ಸಾಕು. ಇವತ್ತಿನ ವಿಡಿಯೋದಲ್ಲಿ ನಾನು ಖಾಲಿ ಪ್ರಾಡಕ್ಟ್ಸ್ ಅನ್ನ ತೋರಿಸ್ತಾ ಹೋಗ್ತೀನಿ ಆಯ್ತಾ. ರಿವ್ಯೂಸ್ ಬೇಕಾದ್ರೆ ನಾನು ಈಚ್ ಪ್ರಾಡಕ್ಟ್ ಇದ್ದು ರಿವ್ಯೂ ಎವ್ರಿ ಡೇ ರಿವ್ಯೂ ವಿಡಿಯೋಗಳಲ್ಲಿ ಹಾಕ್ತಾ ಇರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಹಾಗೇನೆ ಇದನ್ನು ಕೂಡ ನಾನು ರಿವ್ಯೂ ಮಾಡಿದೀನಿ, ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಬರ್ಬೋದು, ಚೆಕ್ ಮಾಡ್ತಾ ಇರಿ ನನ್ನ ಚಾನೆಲ್ ಅನ್ನ. ಹಾಗೇನೆ ಇದು extreme colour kajal in the shade golden green. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಟೂ ಟ್ವೆಂಟಿ ಫೈವ್ ರುಪೀಸ್. ನನ್ಗೆ as low as one eighty six rupees ಏನೋ ಅಷ್ಟಕ್ಕೆ ನಾನು ತಗೊಂಡಿದ್ದೆ. ಅಂಡ್ ಇದ್ರದ್ದು ರಿವ್ಯೂ ಕೂಡ ನಾನು ಬೇಗನೆ ಕೊಡ್ಲಿಕ್ಕಿದ್ದೀನಿ. ನೀವು ನನ್ನ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮ್ಗೆ ನನ್ನ ಎಲ್ಲಾ ವಿಡಿಯೋಸ್ಗಳ ನೋಟಿಫಿಕೇಶನ್ ಬರುತ್ತೆ. ಅಂಡ್ ನಾನು ಯಾವಾಗೆಲ್ಲ ಇದ್ರ ರಿವ್ಯೂ ಹಾಕ್ತೀನಿ ಅವಾಗ ನೀವು ಚೆಕ್ ಮಾಡ್ಬೋದು. ನೀವು ಪ್ಲಾನ್ ಮಾಡಿ ತರಿಸ್ಬೋದು. ನಿಮ್ಗೆ ತರಿಸ್ಬೇಕಾ ಬೇಡ, ಇದು ಎಷ್ಟು ಯೂಸ್ಫುಲ್, ಏನೆಲ್ಲ ಆಗುತ್ತೆ, ಸ್ಮಚ್ ಎಲ್ಲ ಇದ್ರ ಬಗ್ಗೆ ನಾನು ಎಲ್ಲ ಎಕ್ಸ್ಪ್ಲನೇಷನ್ ಅಲ್ಲಿ ಕೊಟ್ಟಿರ್ತೀನಿ. ಓಕೆ, ಮಿಂತ್ರಾದಿಂದ ನಾನು ಇವೆರಡೇ ಬ್ಯೂಟಿ ಪ್ರಾಡಕ್ಟ್ಸ್ ಗಳನ್ನ ತರಿಸಿದ್ದು. ಸೊ ನನಗೆ ಆಫರ್ ಅಲ್ಲಿ ಸಿಕ್ತಿತ್ತು, ಬ್ಯೂಟಿ ಆಫರ್ ಏನೋ ನಡೀತಿತ್ತು ಮಿಂತ್ರಾದಲ್ಲಿ. ಸೊ ಅದಕ್ಕೆ ಇದೆರಡನ್ನೇ ತರಿಸಿದ್ದು. ನನಗೆ ಜಾಸ್ತಿ ಖರ್ಚು ಮಾಡ್ಲಿಕ್ಕೆ ಇರ್ಲಿಲ್ಲ ಅಂತ ಅನ್ಕೊಳ್ಳಿ, ನನಗೆ ಜಾಸ್ತಿ ಸ್ಪೆಂಡ್ ಮಾಡ್ಲಿಕ್ಕೆ ಇರ್ಲಿಲ್ಲ. ಸೊ ಅದಕ್ಕೆ ಇದೆರಡನ್ನ ತರಿಸಿದೀನಿ. ಈಗ ಕಲ್ಟ್ ಇಂದ ನಾನು ಮೂರ್ ಪ್ರಾಡಕ್ಟ್ಸ್ ಅನ್ನ ತಂದಿದ್ದೀನಿ. So these are the three products. Actually ನಾನು ಇದನ್ನ ಒಂದನ್ನ ಫಸ್ಟ್ಗೆ ತರಿಸಿದೆ, ಆಮೇಲೆ ಇನ್ನೂ ಆಫರ್ ನಡೀತಿದೆ, ಬೇಗ ಮುಗೀತಿದೆ ಹೇಳುವಾಗ ನನಗೆ ಮಿಸ್ ಮಾಡ್ಲಿಕ್ಕೆ ಇರ್ಲಿಲ್ಲ. ಸೊ ಅದಕ್ಕೆ ಈ ಎರಡು ಪ್ರಾಡಕ್ಟ್ಸ್ ಅನ್ನ ತಂದಿದ್ದೀನಿ. ಈ ಪ್ರಾಡಕ್ಟ್ ಇನ್ ಬಗ್ಗೆ ಫಸ್ಟ್ ಮಾತಾಡ್ತೀನಿ. ಇದು ರಾಮ್ ಅಂಡ್ ಅಂತ ಒಂದು ಬ್ರ್ಯಾಂಡ್ ಇದೆ, ಅದು ಕೊರಿಯನ್ ಬ್ರ್ಯಾಂಡ್ ಆಕ್ಚುಲಿ. ಅವರದ್ದು zero velvet tint in the shade fifteen rusk rusk. ಇದರ ಬಗ್ಗೆ ನನಗೆ ತುಂಬಾ ಅನಿಸಿಕೆಗಳಿವೆ. ಇದು ಆಕ್ಚುಲಿ ನಾನು ಇದನ್ನು ಒಂದ್ ಸರ್ತಿ ಯೂಸ್ ಮಾಡಿದ್ದೀನಿ ಅಂಡ್ ಇದರ ರಿವ್ಯೂ ಕೂಡ ಬೇಗನೆ ಬರ್ಲಿಕ್ಕಿದೆ. ಸೊ ಅದಕ್ಕೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಇದರಲ್ಲಿ ನಿಮ್ಗೆ five point five gram of product ಬರುತ್ತೆ ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಏಟ್ ನೈಂಟಿ ರುಪೀಸ್. ನಂಗೆ ಫಿಫ್ಟಿ ಪರ್ಸೆಂಟ್ ಆಫ್ ಹೇಳಿದ್ನಲ್ವಾ, ಅದಕ್ಕೆ ಫೋರ್ ಫಾರ್ಟಿ ಫೈವ್ ರುಪೀಸ್ ಅಲ್ಲಿ ಇದು ಸಿಕ್ಕಿದ್ದೆ. ನೆಕ್ಸ್ಟ್ ನಾನು ಈ ಎರಡು ಪ್ರಾಡಕ್ಟ್ಸ್ ಗಳನ್ನು ತಂದಿದ್ದೀನಿ. ಇದು ಆಕ್ಚುಲಿ ಲಮೆಲ್ ಅಂತ ಒಂದು ಬ್ರ್ಯಾಂಡ್ ಇದೆ. ಎರಡು ಪ್ರಾಡಕ್ಟ್ಸ್ ಕೂಡ ಅದೇ ಬ್ರ್ಯಾಂಡ್ ಇಂದ. ಸೊ ಇದೊಂದು ಹೊಸ ಬ್ರ್ಯಾಂಡ್ ಆಯ್ತಾ, ಜಸ್ಟ್ ಇಮರ್ಜ್ ಆಗ್ತಾ ಇದೆ ಅಷ್ಟೇ. ಅಂಡ್ ಅವರ ಪ್ರಾಡಕ್ಟ್ಸ್ ಗಳು ತುಂಬಾ ಚೆನ್ನಾಗಿದೆ ಅಂತ ನಾನು ಕೇಳಿದ್ದೀನಿ. ಸೊ ಅದಕ್ಕೋಸ್ಕರ ಇದನ್ನ ತರಿಸಿದ್ದೀನಿ. ಇದು ಲಮೇಲ್ ಅವರದ್ದು the brow bar brow product. ಇದೊಂದು ಐಬ್ರೋ ಪ್ರಾಡಕ್ಟ್. ಸೊ ಐಬ್ರೋಗೆ ಮೂರ್ ತರದ್ದು ಇದರಲ್ಲಿ ಒಂದು ವ್ಯಾಕ್ಸ್ ಇರ್ಬೇಕು. I am not sure, ನಾನು ಇದನ್ನು ಓಪನ್ ಕೂಡ ಮಾಡಿಲ್ಲ, ಚೆಕ್ ಮಾಡಿ ನೋಡ್ಬೇಕು. ಅಂಡ್ ಇದು ಏನಂದ್ರೆ ಇದು glitter bomb, insta glitter bomb from Lamel. ಇದರಲ್ಲಿ ಗ್ಲಿಟರ್ ಪಾರ್ಟಿಕಲ್ಸ್, ಈಗ ನನ್ನ ಕಣ್ಣಲ್ಲಿ ಅದೇ ಇದೆ ಆಯ್ತಾ. ಆಕ್ಚುಲಿ ಇದನ್ನ ನಾನು ಯೂಸ್ ಮಾಡಿದ್ದೀನಿ ಅಂಡ್ ನನ್ ನನ್ಗೆ ಇಷ್ಟನಾ ಇಲ್ವಾ ಅಂತ ನಾನು ಹೇಳ್ತೀನಿ. ನೀವು ನನ್ನ ವಿಡಿಯೋಸ್ ಗಳನ್ನ ಚೆಕ್ ಮಾಡ್ತಾ ಇರಿ. ಸೊ ಇದ್ ಎರಡರದ್ದು ಪ್ರೈಸ್ ಒಟ್ಟಿಗೆ ನನ್ಗೆ ಏಟ್ ನೈಂಟಿ ಏಟ್ ರುಪೀಸ್ ಆಯ್ತು ಅಂಡ್ ಡಿಸ್ಕೌಂಟ್ ಆಗ್ಬಿಟ್ಟು ಫೋರ್ ಫಾರ್ಟಿ ನೈನ್ ರುಪೀಸ್ ಅಲ್ಲಿ ನಂಗೆ ಸಿಕ್ಕಿದೆ. It is really ನನಗೆ ಒಂದ್ ಪ್ರಾಡಕ್ಟ್ ಇದ್ ನಾನು ಅಷ್ಟೇ ಪ್ರೈಸ್ ಕೊಟ್ಟ ಹಾಗೆ ಆಗಿದೆ. So it is really great. ನಾನು ಸುಳ್ಳು ಹೇಳ್ತಾ ಇಲ್ಲ, ಇದು ಆಕ್ಚುಲಿ ನನಗೆ ಫಿಫ್ಟಿ ಪರ್ಸೆಂಟ್ ಆಫ್ ಅಲ್ಲೇ ಈ ಮೂರು ಪ್ರಾಡಕ್ಟ್ಸ್ ಗಳು ಸಿಕ್ಕಿದ್ದು. ನಾನು ಇಲ್ಲಿ ಸ್ಕ್ರೀನ್ ಶಾಟ್ ಅಲ್ಲಿ ಹಾಕ್ತಾ ಇರ್ತೀನಿ ನೋಡಿ, ಅಲ್ಲಿ ನೀವು ಚೆಕ್ ಮಾಡ್ಬೋದು. ಆಕ್ಚುಲಿ ಫಿಫ್ಟಿ ಪರ್ಸೆಂಟ್ ನನಗೂ ಬಿಲೀವ್ ಮಾಡ್ಲಿಕ್ಕೆ ಆಗಲ್ಲ. I don't know. ಅದಕ್ಕೆ ಈ ಆಪ್ ಒಂದು ಇದೆ ಅಂತ ನಾನು ಕಂಡು ಹಿಡ್ದಕ್ಕೂ ಯೂಟ್ಯೂಬರ್ಸ್ ಗಳೇ ಕಾರಣ. ನನ್ಗೆ ಯೂಟ್ಯೂಬ್ ಅಲ್ಲಿ ತುಂಬಾ ನಾನು ಫಾಲೋ ಮಾಡ್ತಾ ಇರ್ತೀನಿ ಸ್ಕಿನ್ ಕೇರ್, ಮೇಕಪ್ ಎಲ್ಲ. ಸೊ ಅವರಲ್ಲಿ ಯಾರೋ ಒಬ್ರು ಇನ್ಫ್ಲುಯೆನ್ಸರ್ ಇದನ್ನ ಹೇಳಿದ್ರು ಅಂಡ್ ಕೂಡ್ಲೆ ನಾನು ಹೋಗಿ ಚೆಕ್ ಮಾಡಿದೆ, ಆಪ್ ಅನ್ನು ಡೌನ್ಲೋಡ್ ಮಾಡಿದೆ. ನಿಮ್ಗೆ ಈ ಆಪ್ ಇದು ಲಿಂಕ್, ಈ ಪ್ರಾಡಕ್ಟ್ ಲಿಂಕ್ ಬೇಕಿದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಬಿಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಆಸ್ ವೆಲ್ ಆಸ್ ನಾನು ಮಿಂತ್ರದ್ದು ಕೂಡ ಎರಡು ಪ್ರಾಡಕ್ಟ್ಸ್ ಇದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಬಿಟ್ಟಿರ್ತೀನಿ. ಇವತ್ತಿನ ವಿಡಿಯೋಗೆ ಇಷ್ಟೇ, ಮತ್ತೆ ನಾಳೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. Till then take care, love you all, bye.